ಶನಿಮಹಾತ್ಮನ ದೇವಸ್ಥಾನಕ್ಕೆ ನಿನ್ನ ಬಸವಣ್ಣನಾಗಿ ಪಡಿಬೇಕಂತೇಳಿ ಆ ಗ್ರಾಮದವರು ಬಂದು ಸಂತೋಷ್ ಅವರಿಂದ ದಾನವಾಗಿ ತಗೊಳ್ತಾ ಇದ್ದಾರೆ. ಇವ್ರ ಕಡೆಯಿಂದ ದಾನವಾಗಿ ಕೊಡಿಸ್ತಾ ಇದ್ದೀವಿ ಅವ್ರಿಗೆ ದಾರೆ ಎರೆದು ಕೊಡ್ತಾರೆ. ನೀನು ಆ ದೇವ್ರನ್ನ ಹೊತ್ಕೊಂಡು ಪ್ರಪಂಚಕ್ಕೆಲ್ಲ ಒಳ್ಳೇದು ಮಾಡಿ ಇಡೀ ನಿನ್ನ ಭಕ್ತಾದಿಗಳಿಗೆಲ್ಲ ಕಷ್ಟ ಸುಖಕ್ಕೆ ಸ್ಪಂದಿಸಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾಗಬೇಕು. ಒಪ್ಪಿದ್ಯಾ ಅಂತ ಗೊತ್ತಾಯಿತು.
ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಅಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅವರಿಗೆ ಒಂದು ಹರಕೆಯನ್ನ ಇಟ್ಟಿದ್ರು. ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿಗೆ ಒಂದು ಬಸಪ್ಪನ ಬಿಡ್ತೀನಿ ಅಂತ. ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಅವ್ರು ಬಿಗ್ ಬಾಸ್ ಇಂದ ಬಂದ ನಂತರ ಕೂಡ ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಆ, ಆ, ಒಂದು ಗೋಮಾತೆಯನ್ನ ಅಂದ್ರೆ ಬಸಪ್ಪನನ್ನ ನಮಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ.
ಎತ್ತು ಅದ ಎತ್ತು ಬಿಡು.
ಅಣ್ಣ ಹಾಲು
ಅಲ್ಲ ಅಲ್ಲ
ಅಲ್ಲ ಹಾಲು ಹಾಕ್ಬಿಡಿ ಸ್ವಲ್ಪ.
ನೀರು ಹಾಕ್ಬಿಡಿ ಹಂಗೆ.
ನೀರು ಹಾಕ್ಬಿಡಿ.
ಅಯ್ಯ, ಇದು ಗಿಡಕ್ಕೆ ಹಾಕು. ಅಲ್ಲಿಂದಲೇ ತೋರಿಸ್ಬಿಡಿ ಎಲ್ಲಾರ್ಗು. ಅಲ್ಲಿಂದಲೇ ತೋರಿಸ್ಬಿಡಿ ಎಲ್ಲಾರು, ಅಲ್ಲಿಂದಲೇ ನಮಸ್ಕಾರ ಮಾಡ್ಕೊಳ್ಳಿ. ನೋಡಪ್ಪ, ನಿನ್ನ ಒಂದು ಕ್ಷೇತ್ರಕ್ಕೆ ಶನಿಮಹಾತ್ಮನ ದೇವಸ್ಥಾನಕ್ಕೆ ನಿನ್ನ ಬಸವಣ್ಣನಾಗಿ ಪಡಿಬೇಕಂತೇಳಿ ಆ ಗ್ರಾಮದವರು ಬಂದು ಸಂತೋಷ್ ಅವರಿಂದ ದಾನವಾಗಿ ತಗೊಳ್ತಾ ಇದ್ದಾರೆ. ಇವ್ರ ಕಡೆಯಿಂದ ದಾನವಾಗಿ ಕೊಡಿಸ್ತಾ ಇದ್ದೀವಿ ಅವ್ರಿಗೆ ದಾರೆ ಎರೆದು ಕೊಡ್ತಾರೆ. ನೀನು ಆ ದೇವ್ರನ್ನ ಹೊತ್ಕೊಂಡು ಪ್ರಪಂಚಕ್ಕೆಲ್ಲ ಒಳ್ಳೇದು ಮಾಡಿ ಇಡೀ ನಿನ್ನ ಭಕ್ತಾದಿಗಳಿಗೆಲ್ಲ ಕಷ್ಟ ಸುಖಕ್ಕೆ ಸ್ಪಂದಿಸಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾಗಬೇಕು. ಒಪ್ಪಿದ್ಯಾ ಅಂತ ಗೊತ್ತಾಯಿತು, ಅದಕ್ಕೆ ದಾರೆ ಏರಿಸ್ತಾ ಇದ್ದೀನಿ ಅವರು. ಈ ಕರು ಇನ್ನು ಮುಂದೆ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಭಗವಂತನ ಮೆರಿಲೆಂದು
ಈ ಕರು ಇನ್ನು ಮುಂದೆ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಭಗವಂತನಾಗಿ ಮೆರಿಲೆಂದು
ನಿಮ್ಮ ಹೆಸರು
ಯೋಗೇಶ್ janasnehi
ಯೋಗೇಶ್ರವರಿಗೆ ದಾರಿ ಎರೆದು ಕೊಡ್ತಾ ಇದ್ದೀನಿ.
janasnehi yogesh ಅವರಿಗೆ ಧಾರೆ ಎರೆದು.
ದಾರಿ ಎರೆದು ಕೊಡ್ತಾ ಇದ್ದೀನಿ. ಇಟ್ಕೊಳ್ಳಿ ಹಾಗೆ ಗುರುಗಳೇ, ನೀವು ಹಾಕ್ಬಿಡಿ.
ಮುಗ್ದರೆ
ಹಾಂ, ನೀವು ನೀರು ಇಳ್ಕೊಳಪ್ಪ. ಕೆಳಗಡೆ ಕೆಳಗಡೆ ನೀನು ಕೈ ಹಿಡಿ,
ಕೈ
ಅಣ್ಣ ನೀವು ಕೈ ಹಾಂ ಕೈ
ನೀನು ಕೈ ಹಿಡಿಬೇಕು,
ಹಿಡಿಬೇಕು, ಹಾಂ, ನೀವು ಕೈ ಹಿಡಿ.
ಹಿಡೀರಣ್ಣ. ಹಾಂ, ನೀವು ಕೈ ಹಿಡೀರಣ್ಣ
ಕೈ ಹಿಡಿ. ಹಾಂ, ಅವ್ರ ಕೈ ಮೇಲೆ ಬೀಳು.
ಅವ್ರಿಗೆ. ಹಾಂ, ಓ,
ಹ್ಞೂ, ಸಾಕು. ನೀರು ಕೊಡು ಚಿನ್ನ.
ನೀರು ಬಾಟ್ಲ್ ಕೊಡಪ್ಪ.
ಬಿಟ್ಬಿಡೋಣ.
ಇರಿ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಒಬ್ಬರು ಒಬ್ರದ್ದಾಗಲಿ, ಆಮೇಲೆ ಕೂತ್ಕೊಳ್ಳಿ. ಹಂಗೆ ಚಕಬಲಾಕ ಕೂತ್ಕೊಳ್ಳಿ. ಶ್ರದ್ಧಾ ಭಕ್ತಿಯಿಂದ ಯಾವುದೇ ತೊಂದರೆಗೂ ಅವಕಾಶ ಕೊಡದಿರ ಸತ್ಯವಾಗಿ ನಡ್ಕೋತೀನಿ, ನೀನು ಬಂದು ನಮ್ಮ ಕ್ಷೇತ್ರನ ಉದ್ಧಾರ ಮಾಡು ಅಂತ ಕೇಳು. ಬಾಪ ಮುಂದೆ ಆಶೀರ್ವಾದ ಮಾಡು. ಬಾ ಬಾ ಮುಂದೆ ಬಾ, ಮುಂದೆ ಬಾ. ಇಲ್ಲಿ ತಳ್ಬೇಡಪ್ಪ, ತಳ್ಬೇಡಿ ತಳ್ಬೇಡಿ ತಳ್ಬೇಡಿ.
ತಳ್ಬೇಡ್ರಿ, ಹತ್ರ ಬೀಳ್ತೈತೆ, ತಳ್ಬೇಡ್ರಿ.
ಬಾಪ, ಬಾರೆ ಮುಂದೆ ಬಾರಯ್ಯ, ಆಶೀರ್ವಾದ ಮಾಡು. ಬಾ, ಆಶೀರ್ವಾದ ಮಾಡು, ಬಾ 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 ಪಾದ ಇಡು. ಹಾಂ, ಇಟ್ಕೊಡ್ರಿ ಕೈನ ಹಂಗೆ.
ಸಾಕು ಸಾಕು.
ಹಾಂ, ಅಲ್ಲೇನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ ಬಲಪಾದನ. ಹಾಂ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನುಡಿದಂತೆ ನಡೆದ ನಮ್ಮ ವರ್ತೂರ್ ಸಂತೋಷ್ ಅಣ್ಣವರು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ, ಅಂದರೆ ಹೋದ ವರ್ಷ ಮಾರ್ಚಲ್ಲೇ ಅವರು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಟ್ಟು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಅಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅವರಿಗೆ ಒಂದು ಹರಕೆಯನ್ನು ಇಟ್ಟಿದ್ರು. ಏನಪ್ಪ ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ಬಸಪ್ಪನ ಬಿಡ್ತೀನಿ ಅಂತ. ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಅವ್ರು ಬಿಗ್ ಬಾಸಿಂದ ಬಂದ ನಂತರ ಕೂಡ ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಒಂದು ಗೋಮಾತೆಯನ್ನು ಅಂದರೆ ಬಸಪ್ಪನನ್ನು ನಮಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅವರ ಕುಟುಂಬಕ್ಕೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಸುಖ ಶಾಂತಿ ಕೊಡಲಿ. ಇವತ್ತೇನು ಅವ್ರು ಒಂದು ಬಸಪ್ಪನನ್ನು ನಮಗೆ ಕೊಟ್ಟಿದ್ದಾರೆ, ಇದೊಂದು ಲೋಕ ಕಲ್ಯಾಣಕ್ಕಾಗಿ. ಅನಾಥರು, ನಿರ್ಗತಿಕರು, ಅಸಹಾಯಕರು, ರಸ್ತೆಯಲ್ಲಿ ಒಂದೊತ್ತು ಊಟ ಇಲ್ಲದೆ ನರಳ್ತಾ ಇರ್ತಕ್ಕಂಥ ಎಷ್ಟೋ ಅನಾಥ ಜನರನ್ನ ಸಾಕ್ತಾ ಇರ್ತಕ್ಕಂಥ ನಮ್ಮಂಥ ಆಶ್ರಮಗಳಿಗೆ ಇಷ್ಟೊಂದು ಒಲವಿರೋದು ತುಂಬ ಖುಷಿಯಾಗುತ್ತೆ. ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಲೋಕ ಕಲ್ಯಾಣದ ಕೆಲಸಗಳು ಬಸಪ್ಪನಿಂದ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ. ಜೊತೆಗೆ ಇದಕ್ಕೆ ಜನರಿಗೋಸ್ಕರ, ಜನರಿಗಾಗಿ ಇವತ್ತೇನು ಬಸಪ್ಪನನ್ನು ಉಡುಗೊರೆಯಾಗಿ ನಮಗೆ ಕೊಟ್ಟಿದ್ದಾರೆ, ಜನಸ್ನೇಹಿ ಬಸಪ್ಪ ಅಂತಲೇ ಒಂದು ನಾಮಕರಣ ಕೂಡ ನಾವು ಇವತ್ತು ಮಾಡ್ತಾ ಇದ್ದೀವಿ. ಆ ಹೆಸರಿನಿಂದನೇ ಇಡೀ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಸಮಾಜ ಸೇವೆಯನ್ನು ಮಾಡಲಿಕ್ಕಾಗಿ ಬಸಪ್ಪನನ್ನು ನಾವು ನೇಮಕ ಮಾಡ್ತಾ ಇದ್ದೀವಿ. ಇಲ್ಲಿ ಯಾ ನಮ್ಮ ಆಶ್ರಮದಲ್ಲಾಗಿರ್ಬೋದು, ಫೌಂಡರ್ ಅಂತ ಆಗಲಿ, ಸಂಸ್ಥಾಪಕ ಅಂತ ಆಗಲಿ ಯಾರೂ ಇಲ್ಲ. ಇನ್ನು ಮುಂದಕ್ಕೆ ಬಸಪ್ಪ ಅವರೇ ಎಲ್ಲವನ್ನ ಮುಂದೆ ನಡೆಸ್ಕೊತಾ ಹೋಗ್ತಾರೆ. ಇದಕ್ಕೆ ವರ್ತೂರು ಸಂತೋಷ್ ಅಣ್ಣವರು, ನಮ್ಮ ಅಣ್ಣವರ ಆಶೀರ್ವಾದ ಸಿಕ್ಕಿದ್ದು ಭಾಳ, ಗೌಡಗೆರೆ ಸ್ವಾಮೀಜಿಯವರ ಆಶೀರ್ವಾದ ಸಿಕ್ಕಿದ್ದು ಭಾಳ ಸಂತೋಷ ಆಯಿತು. ನಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಮಹೇಶ್ ಅಣ್ಣವರು, ಇಡೀ ಕರ್ನಾಟಕದ ಎಲ್ಲ ನನ್ನ ಅಣ್ಣಂದ್ರಿಗೂ ಕೂಡ, ನನ್ನನ್ನು ಇಷ್ಟಪಡೋರು, ಪ್ರೀತಿಸೋರು, ಆಶೀರ್ವಾದ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ನಾನು ಕೋಟಿ ಕೋಟಿ ನಮಸ್ಕಾರ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಸಂತೋಷ್ ಅಣ್ಣವ್ರಿಗೆ ನಾನು ಮನಸ್ಸಿನಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು ಆಶ್ರಮಕ್ಕೆ ಈ ಥರದೊಂದು ಉಡುಗೊರೆ ಕೊಡ್ತಾ ಇದ್ದೀರಾ, ಬಟ್ ನಮ್ಮ ಆಶ್ರಮದ ಬಗ್ಗೆ ತಮ್ಗೆ ಏನು ಅನ್ಸುತ್ತೆ, ಯಾಕೆ ಕೊಡ್ಬೇಕು ಅನ್ನಿಸ್ತು ತಮಗೆ?
ಇಲ್ಲ, ನಿಮ್ಮ ಆಶ್ರಮಕ್ಕೆ ನಾನು ಬಂದಾಗ ಅಲ್ಲಿ ದನಗಳನ್ನ ಎಲ್ಲ ನೋಡಿದೆ. ನೋಡಿದಾಗ ಏನಂತಂದರೆ ಎಲ್ಲೋ ಸಮಾಜಮುಖಿ ಕೆಲಸ ಮಾಡೋ ಇದರಲ್ಲಿ ಅವತ್ತು ಭಾರಿ ಮೆರವಣಿಗೆ ಮಾಡ್ತಿದ್ರು ಊರಲ್ಲಿ. ದೇವ್ರುಗಳನ್ನೆಲ್ಲ ಕರೆಸಿ, ನಮ್ಮ ಓರಿಗಳನ್ನ ಕರೆಸಿ, ಎಲ್ಲೋ ಒಂದು ಒಳ್ಳೆ ಕಾರ್ಯ ನಡೀತೈತೆ ಅಂತಂದು ಅವಾಗ ನಮ್ಮ ಕೈ ಜೋಡಿಸಿ ಏನಣ್ಣ ನಾಲ್ಕಾರು ಜನಕ್ಕೆ ಒಳ್ಳೇದಾಗಲಿ ಅಂತಂದ್ರೆ ನಮ್ಮ ಇದನ್ನು ಇರಲಿ ಅಂತ ಇವತ್ತು ಬಸಪ್ಪನ ಇವ್ರ ಕ್ಷೇತ್ರಕ್ಕೆ ಒಂದು ಕ್ಷೇತ್ರ ಪಾಲಕನಾಗಿ ಏನಣ್ಣ ಎಲ್ಲರೂ ಎಷ್ಟೇ ನಿಮ್ಮ ವೈಮನಸ್ಸುಗಳಿರಲಿ ಇನ್ನೊಂದಿರಲಿ ಬಸಪ್ಪನ ಅಂತ ಬಂದಾಗ ಎಲ್ಲರೂ ತಲೆ ಬಾಗಲೇಬೇಕು. ಅದಕ್ಕೆ ಆಯಪ್ಪನೇನೆ ಎಲ್ಲ ಮುಂದಿಂದು ನಡೆ ಒಳ್ಳೆ ರೀತಿನಲ್ಲಿ ಮಾಡಲಿ ಅಂತ ಯಾವುದೇ ಉದ್ದೇಶಪೂರ್ವಕವಾಗಲಿ ಗೊತ್ತೋ ಗೊತ್ತಿಲ್ದಿರೋ ಇದನ್ನು ಯಾರಿಗೂ ಅನ್ಯಾಯ ಆಗದೆ ಇರೋ ರೀತಿನೆಲ್ಲ ಆಯಪ್ಪನ ಕಾಪಾಡಲಿ. ಜೈ ಹಳ್ಳಿಕಾರ್.
ಇದೇ ಮೂವತ್ತೊಂದನೇ ತಾರೀಕು ನಮ್ಮ janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರಿಗೆ ಜಾತ್ರಾ ಮಹೋತ್ಸವವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಇಡೀ ಇತಿಹಾಸದಲ್ಲೇ ಕರ್ನಾಟಕದಲ್ಲೇ ಹೇಳಬೇಕು ಅಂದರೆ ಒಂದು ಅನಾಥಾಶ್ರಮದಲ್ಲಿ ಜಾತ್ರೆ ನಡೀತಾ ಇರೋದು ಎರಡನೇ ವರ್ಷದಲ್ಲಿ ಇದು ಇದು ಫಸ್ಟ್ ಟೈಮ್ ನಡೀತಾ ಇರೋದು. ಸೊ ಎರಡನೇ ವರ್ಷ ಇವಾಗ ಒಂದು ಮೊದಲನೇ ವರ್ಷ ಕೂಡ ವರ್ತೂರು ಸಂತೋಷ ಮುಂದೆ ನಿಂತ್ಕೊಂಡು ಮಾಡಿಕೊಟ್ಟಿದ್ರು. ಈ ವರ್ಷ ಕೂಡ ನೀವೇ ಮುಂದೆ ನಿಂತು ನನಗೆ ಸಹಕಾರ ಕೊಡಬೇಕು, ಪ್ರೀತಿ ಕೊಡಬೇಕು. ಇಡೀ ಕರ್ನಾಟಕ ಜನರ ಆಶೀರ್ವಾದದ ಜೊತೆಗೆ ನಿಮ್ಮ ಆಶೀರ್ವಾದನೂ ನಂಗೆ ತುಂಬ ಬೇಕು. ಪ್ರತಿ ವರ್ಷ ಪ್ರತಿ ವರ್ಷ
ದೊಡ್ಡ ಮಾತು ಬರೋಣ. ಈ ಸಲ ನೋಡಬೇಕು, ಸ್ವಲ್ಪ ಪ್ರೋಗ್ರಾಮ್ಸ್ ದೂರ ಬರ ಇದೆ, ಯಾವತ್ತಾದ್ರೂ ಒಂದಿನ ಬಂದು ಭೇಟಿ ಕೊಡೋಣ.
Thanks thanks ಅಣ್ಣ, ಒಳ್ಳೇದಾಗಲಿ ಎಲ್ರಿಗೂ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ವರ್ತೂರು ಸಂತೋಷ್ ಅಣ್ಣ ಅವ್ರಿಗೆ ಪ್ರತಿಯೊಬ್ಬರು ಆಶೀರ್ವಾದ ಮಾಡಿ. ಇನ್ನೂ ಅನೇಕ ದೇವಸ್ಥಾನಗಳಿಗೆ ಈ ರೀತಿ ಕೊಡುಗೆ ಕೊಡುವಂಥ ಶಕ್ತಿಯ ಭಗವಂತ ಕರುಣಿಸಲಿ. ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ.